ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಅದರಲ್ಲೂ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಈ ಒಂದು SITನ ರಚನೆ ಮಾಡಿದಾಗ ಈ ಒಂದು ಗೃಹ ಸಚಿವರು ಕೂಡ ಒಂದು ಮಾತನ್ನು ಹೇಳಿದರು. ಈ ಸೌಜನ್ಯ ಪ್ರಕರಣ ಏನಿದೆಯಲ್ಲ, ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ ಬೇರೆಲ್ಲ ಪ್ರಕರಣಗಳು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಕರಣ ಆಗಿರ್ಬೋದು, ಆ ಒಂದು ಪ್ರಕರಣಗಳನ್ನು ಈ SIT ತನಿಖೆ ಮಾಡಬೇಕು, ಆ ಒಂದು ಪ್ರಕರಣಗಳಿಗೆ ಈ ಸತ್ಯಾಸತ್ಯತೆ ಏನೆಂಬುದನ್ನು ಗುರುತು ಮಾಡಿಕೊಡ್ಬೇಕು ಅಂತ ಹೇಳಲಾಗಿತ್ತು. ಆದರೆ ಈಗ ಈ ಕುಸುಮಾವತಿ ಅವರು, ಸೌಜನ್ಯ ತಾಯಿ, ತನ್ನ ಮಗಳು ಕಾಣೆಯಾಗಿರುವ ಕುರಿತಾಗಿ ಒಂದು SITಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ದೂರನ್ನು ಕೂಡ ಪ್ರಣಬ್ ಮೋಹಂತಿ ಅವರಿಗೆ ನೀಡಿದ್ದಾರೆ. ಸೊ ಅದು ಏನಾಗ್ಬೋದು ಅಂತ ಎಂಬ ಎಲ್ಲ ಕುತೂಹಲ ಕೂಡ ಇರುತ್ತೆ. ಆದರೆ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಿದೆ ದೂರಲ್ಲಿ ಏನಿದೆ, ಏನೇನೆಲ್ಲ ಆಗಬೇಕು, ಅಥವಾ ಅವ್ರು ಏನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಈ ಎಲ್ಲ ವಿಚಾರ ಕೂಡ ಗೊತ್ತಿದೆ. ನಾನು ಅದರ ಬಗ್ಗೆ ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ಬದಲಿಗೆ ಈ ಒಂದು ಮಂಪರು ಪರೀಕ್ಷೆ ಅಂತ ಇದೆ. ಮಂಪರು ಪರೀಕ್ಷೆ ಅಂದರೆ ಏನು, ಈ ಮಂಪರು ಪರೀಕ್ಷೆ ಏನು ಮಾಡ್ತಾರೆ, ಮಂಪರು ಪರೀಕ್ಷೆ ಮಾಡೋದ್ರಿಂದ ಸತ್ಯ ಹೊರಗೆ ಬರುತ್ತೆ ಎಂಬುದಕ್ಕೆ ಏನು ಖಚಿತವಾಗಿರುತ್ತೆ, ಈ ಮಂಪರು ಪರೀಕ್ಷೆ ಮಾಡೋದ್ರಿಂದ ಸತ್ಯ ಹೊರಗಡೆ ಬರೋದಕ್ಕೆ ಸಾಧ್ಯನಾ, ಈ ಮಂಪರು ಪರೀಕ್ಷೆ ಹೇಗೆ ಮಾಡ್ತಾರೆ ಎಂಬುದನ್ನು ಒಂದಿಷ್ಟು ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೀನಿ. ಬೇರೆಯವ್ರ ಥರ ಡ್ರ್ಯಾಗ್ ಮಾಡ್ತಾ ಹೋಗೋದಿಲ್ಲ. ನನ್ನ ಒಂದು ಉದ್ದೇಶ ಇಷ್ಟೇ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅದರ ಹೊರತಾಗಿ ಬೇರೆ ವಿಚಾರ ಏನು ನನ್ನ ಹತ್ರ ಇಲ್ಲ. ಕೇವಲ ನನಗಷ್ಟೇ ಅಲ್ಲ, ನಿಮ್ಗೆಲ್ರಿಗೂ ಕೂಡ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನ್ಯಾಯ ಸಿಗಬೇಕು ಎಂಬ ಒಂದು ಮನಸ್ಥಿತಿ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ನು ದೂರುದಾರ ಚಿನ್ನಯ್ಯ ಏನಿದ್ದಾನೆ, ಅವನು ಈಗ ಆರೋಪಿ ಆಗಿದ್ದಾನೆ ಬಿಡಿ. ಅವನನ್ನು A1 ಆರೋಪಿ ಮಾಡಲಾಗಿದೆ. ಈಗಾಗಲೇ ಅವನ ತನಿಖೆ ಕೂಡ ನಡೀತಾ ಇದೆ, ಅದೆಲ್ಲವೂ ಕೂಡ ಗೊತ್ತಿರುವಂಥದ್ದು. ಈ ಒಂದು ವ್ಯಕ್ತಿಯನ್ನ ತನಿಖೆ ಮಾಡಬೇಕು ಅಂತ ಯಾಕೆ ಹೇಳಿದ್ದಾರೆ ಅಂದರೆ, ಕೆಲವೊಂದು ಇಂಟರ್ವ್ಯೂಗಳಲ್ಲಿ ಈ ವ್ಯಕ್ತಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾಹಿತಿಗಳನ್ನು ಹಂಚಿಕೊಂಡಿದ್ದ. ಸೌಜನ್ಯ ಶವ ಬಿದ್ದಿರ್ತಕ್ಕಂಥ ಸ್ಥಳದಲ್ಲಿ ಚಪ್ಪಲಿಗಳು ಏನಾದರೂ ಬಿದ್ದಿದ್ರೆ ಅವುಗಳನ್ನ ಗೂಡಿಸಿ ಬೆಂಕಿ ಹಾಕೋದಕ್ಕೆ ಕೂಡ ನಮಗೆ ಒಂದು ಆದೇಶ ಬಂದಿತ್ತು, ಅದನ್ನು ಕೂಡ ನಾನು ಮಾಡಿದ್ದೆ. ಈ ಸೌಜನ್ಯ ಶವ ಸಿಕ್ಕಿರ್ತಕ್ಕಂಥ ಸ್ಥಳದಲ್ಲಿಯೂ ಕೂಡ ಅನೇಕ ಶವಗಳನ್ನು ಹೂತಾಕಿದ್ದೀನಿ. ಸೊ ಈ ರೀತಿಯಾಗಿ ಹೇಳಿರ್ತಕ್ಕಂಥದ್ದು ಇದೆಯಲ್ಲ, ಈ ಎಲ್ಲದರ ಆಧಾರದ ಮೇಲೆ ಸೌಜನ್ಯ ಪ್ರಕರಣದ ಬಗ್ಗೆ ಇವನಿಗೂ ಗೊತ್ತಿದೆ. ಹಾಗಾಗಿ ಇವನನ್ನು ತನಿಖೆ ಮಾಡಿದ್ರೆ ಯಾರೆಲ್ಲ ಇದ್ದಾರೆ ಎಂಬುದು ಹೊರ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇವನ ತನಿಖೆ ಮಾಡಿದಾಗ ಸುಳ್ಳನ್ನು ಹೇಳ್ಬೋದು ಅಥವಾ ಸತ್ಯನೂ ಕೂಡ ಹೇಳ್ಬೋದು. ಆದರೆ ಮಂಪರು ಪರೀಕ್ಷೆಯನ್ನು ಮಾಡಿ, ಮಂಪರು ಪರೀಕ್ಷೆಯಿಂದ ಇವನು ಸತ್ಯವನ್ನು ಹೇಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಂಪರು ಪರೀಕ್ಷೆಗೆ ಏನೇನೆಲ್ಲ ಬಳಸಲಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈ ಮಂಪರು ಪರೀಕ್ಷೆ ಏನಿದೆಯಲ್ಲ, ಮಂಪರು ಪರೀಕ್ಷೆಗೆ ಸೋಡಿಯಂ ಪೆಂಟೋಥಾಲ್ ಅಥವಾ ಸೋಡಿಯಂ ಅಮಾಟಲ್ನಂತಹ ಔಷಧಿಯನ್ನು ಕೊಟ್ಟು ವ್ಯಕ್ತಿ ಏನಾದರೂ ಸುಳ್ಳು ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ಆ ಸುಳ್ಳು ಹೇಳುವಂತಹ ಶಕ್ತಿಯನ್ನ ಈ ಔಷಧಿಗಳೇನಿದಾವಲ್ಲ, ಈ ಔಷಧಿಗಳು ಕುಗ್ಗಿಸುತ್ತವೆ. ಹಾಗಾಗಿ ಆ ವ್ಯಕ್ತಿಯ ಬಾಯಿಂದ ಸತ್ಯವೇ ಬರೋದಕ್ಕೆ ಸಾಧ್ಯವಾಗುತ್ತೆ. ಇದನ್ನು ನಾನು ಹೇಳ್ತಾ ಇಲ್ಲ, ಬದಲಿಗೆ ವಿಜ್ಞಾನವೇ ಹೇಳುವಂಥದ್ದು. ಈಗಾಗಲೇ ಸಾಕಷ್ಟು ಪ್ರಯೋಗಗಳು ಕೂಡ ಈ ಒಂದು ಮಂಪರು ಪರೀಕ್ಷೆಯಲ್ಲಿ ಈ ರೀತಿಯಾಗಿ ಆಗಿದೆ. ಈ ರೀತಿಯಾದಂತಹ ಔಷಧಿಗಳನ್ನು ಕೊಡೋದ್ರಿಂದ ಅವುಗಳು ಸುಳ್ಳನ್ನು ಹೇಳುವಂತಹ ಪಾಯಿಂಟ್ ಏನಿದೆಯಲ್ಲ, ಸುಳ್ಳನ್ನು ಹೇಳುವಂತಹ ಮನಸ್ಥಿತಿಯನ್ನು ಕುಗ್ಗಿಸ್ತವೆ, ಸತ್ಯವನ್ನ ಹೇಳೋದಕ್ಕೆ ಪ್ರಚೋದನೆ ನೀಡುತ್ತೆ. ಹಾಗಾಗಿ ಈ ಮಂಪರು ಪರೀಕ್ಷೆಗೆ ಸೋಡಿಯಂ ಪೆಂಟೋಥಾಲ್ ಅಥವಾ ಸೋಡಿಯಂ ಅಮಾಟಲ್ನಂತಹ ಔಷಧಿಯನ್ನ ಬಳಸಲಾಗುತ್ತೆ. ಸೊ ಇಷ್ಟೇ ಇರುವಂತಹದ್ದು. ಹಾಗಾಗಿ ಆ ಒಂದು ವ್ಯಕ್ತಿಗಳು ಸುಳ್ಳನ್ನು ಹೇಳಬೇಕು ಅಂತ ಬಯಸಿದ್ರು ಕೂಡ ಸುಳ್ಳನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ವಿಜ್ಞಾನವೇ ನಂಬಿದೆ. ಸೊ ಇದನ್ನ ನಾವು ನೀವುಗಳೆಲ್ಲರೂ ಕೂಡ ನಂಬಲೇಬೇಕಾಗಿರ್ತಕ್ಕಂತಹದ್ದು. ಒಟ್ಟಾರೆಯಾಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಬೆಳವಣಿಗೆ ಕೂಡ ಆಗಿದೆ. ಈಗ ಆರಂಭದಲ್ಲಿ ನಾನು ಹೇಳಿದ ಹಾಗೆ ಈ ಸೌಜನ್ಯ ಪ್ರಕರಣವನ್ನ ಹೊರತುಪಡಿಸಿ ಬೇರೆಲ್ಲ ಪ್ರಕರಣಗಳನ್ನು ಕೂಡ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ಯಾವುದೇ ಪ್ರಕರಣಗಳಾದರೂ ಕೂಡ ಅವುಗಳ ತನಿಖೆ ಆಗಬೇಕು ಅಂತ SIT ತಂಡವನ್ನು ಕೂಡ ನೇಮಿಸಲಾಗಿತ್ತು. ಸೊ ನೋಡೋಣ ಮುಂದಿನ ದಿನದಲ್ಲಿ ಬೆಳವಣಿಗೆ ಹೇಗಾಗುತ್ತೆ, ಸೌಜನ್ಯ ಪ್ರಕರಣವು ಇದರಲ್ಲಿ ಆ್ಯಡ್ ಆಗುತ್ತಾ ಅಥವಾ SITಗೆ ಏನು ಸೀಮಿತವಾದಂತಹ ಕೇಸ್ನ ಶೋಧನೆ ನಡೆಸೋದಕ್ಕೆ ಆದೇಶ ಇದೆಯೋ ಅಷ್ಟನ್ನೇ ಮಾತ್ರ ನಡೆಸುತ್ತಾ ಎಲ್ಲವನ್ನು ಕೂಡ ಕಾದು ನೋಡೋಣ. ಸೊ ಅದೇನೇ ಇರಲಿ, ಎಲ್ಲ ಪ್ರಕರಣಕ್ಕೆ ಒಂದು ನ್ಯಾಯ ಸಿಕ್ಕು ಧರ್ಮಸ್ಥಳಕ್ಕೆ ಅಂಟಿರುವಂಥ ಕಳಂಕ ಅಲ್ಲಿಗೆ ಮುಕ್ತಾಯವಾಗಲಿ ಅಥವಾ ಕಳಂಕ ಇಲ್ಲಿಗೆ ಸತ್ತೋಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಬೆಳವಣಿಗೆ ಬಗ್ಗೆ ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.